ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಭೀಮಸೇನನು ದುರ್ಯೋಧನನ ತೊಡೆಯನ್ನು ಭೇದಿಸಿದುದು ಎಂಬ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಆ ಕೌರವ ಶ್ರೇಷ್ಠರಿಬ್ಬರು ಯುದ್ಧವು ಪ್ರಬಲವಾದುದನ್ನು ಕಂಡು ಅರ್ಜುನನು ವಾಸುದೇವನನ್ನು ನೋಡಿ, ಕೃಷ್ಣ, ಈ ಇಬ್ಬರು ವೀರರಲ್ಲಿ ಯಾವನು ಯುದ್ಧದಲ್ಲಿ ಅಧಿಕ ನಿಪುಣನೆಂದು ನಿನಗೆ ತೋರುವುದು? ಜನಾರ್ದನ, ಯಾವನಲ್ಲಿ ಯಾವ ಯಾವ ಗುಣವು ಪ್ರಬಲವಾಗಿದೆ? ಇದನ್ನು ನನಗೆ ವಿವರಿಸಬೇಕು ಎಂದನು. ಆಗ ವಾಸುದೇವನು, ಪಾರ್ಥ, ಶಿಕ್ಷಣವೇನು ಇಬ್ಬರಿಗೂ ಸಮಾನವೇ. ಭೀಮನಾದರೂ ಹೆಚ್ಚು ಬಲವುಳ್ಳವನು. ದುರ್ಯೋಧನನು ಭೀಮನಿಗಿಂತಲೂ ಚತುರನು, ಪ್ರಯತ್ನಪರನು. ಭೀಮಸೇನನು ಧರ್ಮದಿಂದ ಯುದ್ಧ ಮಾಡುವುದಾದರೆ ದುರ್ಯೋಧನನನ್ನು ಎಂದಿಗೂ ಜಯಿಸಲಾರನು. ಅನ್ಯಾಯದಿಂದ ಯುದ್ಧ ಮಾಡಿದರೆ ಮಾತ್ರ ಸುಯೋಧನನನ್ನು ಕೊಲ್ಲಬಹುದು. ಹಿಂದೆ ದೇವತೆಗಳು ಅಸುರರನ್ನು ಮಾಯೆಯಿಂದಲೇ ಜಯಿಸಿದರೆಂದು ನಾವು ಕೇಳಿರುವೆವು. ವಿರೋಚನನು ಇಂದ್ರನಿಂದ ಮಾಯೆಯಿಂದಲೇ ಜಯಿಸಲ್ಪಟ್ಟನು. ಇಂದ್ರನು ವೃತ್ರನ ಉಪ ಪರಾಕ್ರಮವನ್ನು ಮಾಯೆಯಿಂದಲೇ ನಾಶ ಮಾಡಿದನು. ಆದುದರಿಂದ ವೀರನಾದ ಈ ವೃಕೋದರನು ಮಾಯೆಯನ್ನು ಮಾಯೆಯನ್ನೇ ಅನುಸರಿಸಬೇಕು. ಧನಂಜಯ, ದ್ಯೂತ ಸಭೆಯಲ್ಲಿ ನಿನ್ನ ಎರಡು ತೊಡೆಗಳನ್ನು ಯುದ್ಧದಲ್ಲಿ ಗದೆಯಿಂದ ಭೇದಿಸುವೆನು ಎಂದು ದುರ್ಯೋಧನನನ್ನು ನೋಡಿ ಭೀಮನು ಪ್ರತಿಜ್ಞೆ ಮಾಡಿರುವನು. ಭೀಮನು ಆ ತನ್ನ ಪ್ರತಿಜ್ಞೆಯನ್ನು ಹೇಗಾದರೂ ನೆರವೇರಿಸಿಯೇ ತೀರಬೇಕು. ಕಪಟಿಯಾದ ರಾಜನನ್ನು ಕಪಟದಿಂದಲೇ ನಾಶ ಮಾಡಬೇಕು. ಇವನು ತನ್ನ ಬಲವನ್ನೇ ನಂಬಿ ನ್ಯಾಯದಿಂದ ಯುದ್ಧ ಮಾಡುವುದಾದರೆ ರಾಜನಾದ ಯುಧಿಷ್ಠಿರನಿಗೆ ಅಪಾಯ ಉಂಟಾಗುವುದು ನಿಶ್ಚಯವೇ ಎಂದು ನಾನು ಸಾರಿ ಸಾರಿ ಹೇಳುವೆನು. ಚೆನ್ನಾಗಿ ಗಮನಿಸು. ಈಗಲೂ ಧರ್ಮರಾಜನ ಅಪರಾಧದಿಂದ ತಿರುಗಿ ನಮಗೆ ಒಂದು ಭಯವುಂಟಾಗಿದೆ. ಮಹತ್ತಾದ ಸಾಹಸ ಕಾರ್ಯಗಳಿಂದ ಭೀಷ್ಮನೇ ಮೊದಲಾದ ಕೌರವ ವೀರರನ್ನು ಕೊಂದು ಜಯವನ್ನು, ಒಳ್ಳೆಯ ಕೀರ್ತಿಯನ್ನು ಸಂಪಾದಿಸಿದೆವು. ವೈರವನ್ನು ತೀರಿಸಿಕೊಂಡಾಯಿತು. ನಮಗೆ ಪ್ರಾಪ್ತವಾದ ಜಯವು ತಿರುಗಿ ಈಗ ಸಂಶಯಾಸ್ಪದವಾಗಿದೆ. ನಮ್ಮಲ್ಲಿ ಒಬ್ಬನನ್ನು ಜಯಿಸಿದರೂ ಎಲ್ಲರನ್ನೂ ಜಯಿಸಿದಂತೆಯೇ ಎಂದು ಧರ್ಮರಾಜನು ಬುದ್ಧಿಯಿಲ್ಲದೆ ಮಾತುಕೊಟ್ಟನು. ಅವನಲ್ಲಿ ಇದೊಂದು ದೊಡ್ಡ ಲೋಭವು. ದುರ್ಯೋಧನನು ಸಮರ್ಥನು ದುರ್ಯೋಧನನೋ ಸಮರ್ಥನು, ವೀರನು, ಒಂದೇ ಸಂಕಲ್ಪವನ್ನು ಹಿಡಿದಿರುವವನು. ಇದೇ ಅರ್ಥದಲ್ಲಿ ಪುರಾತನವಾದ ತಾತ್ವ ತತ್ವಾರ್ಥದಿಂದ ಕೂಡಿದ ಈ ಶ್ಲೋಕವೊಂದು ಶುಕ್ಲ ಶುಕ್ರಾಚಾರ್ಯನಿಂದ ಗಾನ ಮಾಡಲ್ಪಟ್ಟಿದೆ. ಅದರ ಅರ್ಥವೇನೆಂದರೆ, ಸಂಪೂರ್ಣವಾಗಿ ಜಯಿಸಲ್ಪಟ್ಟು ತಿರುಗಿ ಯುದ್ಧಕ್ಕೆ ಬರುವ ಅಜೀವಿತಾಶೆಯುಳ್ಳ ಹತಶೇಷ ಶತ್ರುಗಳಿಂದ ಭಯಪಡಬೇಕು. ಅವರು ಒಂದೇ ನಿಶ್ಚಯವುಳ್ಳವರು ಎಂಬುದೇ.
ಪ್ರಾಣದ ಮೇಲೆ ಆಸೆಯಿಲ್ಲದ ಸಾಹಸದಿಂದ ಎದುರಿಸುವ ವೀರರಿಗೆ ಎದುರಾಗಿ ನಿಲ್ಲುವುದು ಇಂದ್ರನಿಗೂ ಅಸಾಧ್ಯವೇ. ಈಗ ಪೂರ್ಣವಾಗಿ ಸೋತು ಸೈನ್ಯವನ್ನೆಲ್ಲ ಕಳೆದುಕೊಂಡು ಮಡುವಿನಲ್ಲಿ ಪ್ರವೇಶಿಸಿ ತನಗೆ ಅಪಜಯವಾದುದರಿಂದ ಕಾಡಿಗೆ ಹೋಗಬೇಕೆಂದು ನಿರ್ಧರಿಸಿ ಇನ್ನು ರಾಜ್ಯವನ್ನು ಪಡೆಯಬೇಕೆಂಬ ಆಸೆಯೇ ಇಲ್ಲದಿದ್ದ ಈ ದುರ್ಯೋಧನನನ್ನು ಪ್ರಾಜ್ಞನಾದ ಯಾವನು ತಾನಾಗಿ ಹುಡುಕಿಕೊಂಡು ಹೋಗಿ ದ್ವಂದ್ವ ಯುದ್ಧಕ್ಕೆ ಕರೆಯುವನು? ಯಾವನು ಭೀಮಸೇನನನ್ನು ಕೊಲ್ಲಬೇಕೆಂದು ಹದಿಮೂರು ವರ್ಷಗಳವರೆಗೆ ಗದಾ ಯುದ್ಧದಲ್ಲಿ ಒಳ್ಳೆಯ ಅಭ್ಯಾಸವನ್ನು ಪಡೆದು ಬಂದು ಮೇಲಕ್ಕೂ ಅಡ್ಡಲಾಗಿಯೂ ಹಾರಾಡುತ್ತಿರುವನು, ಅಂತಹ ದುರ್ಯೋಧನನು ನಮ್ಮ ರಾಜ್ಯವನ್ನು ಅಪಹರಿಸದಿರುವನೇ? ಮಹಾಭುಜಬಲವುಳ್ಳ ಭೀಮನು ಈಗ ಕಪಟ ತಂತ್ರದಿಂದ ಇವನನ್ನು ಕೊಲ್ಲದೆ ಹೋದ ಪಕ್ಷದಲ್ಲಿ ಕುರುವಂಶದಲ್ಲಿ ಉದಿಸಿದ ಆ ಧಾರ್ತ್ರರಾಷ್ಟ್ರನೇ ನಿಮಗೆ ರಾಜನಾಗುವನು ಎಂದನು. ಧನಂಜಯನಾದರೂ ಮಹಾತ್ಮನಾದ ಕೇಶವನ ಈ ವಚನವನ್ನು ಕೇಳಿ ಭೀಮಸೇನನು ನೋಡುತ್ತಿರುವಾಗಲೇ ತನ್ನ ಎಡ ತೊಡೆಯನ್ನು ತಟ್ಟಿ ತೋರಿಸಿದನು. ಭೀಮನು ಆ ಸಂಜ್ಞೆಯನ್ನು ತಿಳಿದುಕೊಂಡು ಗದೆಯೊಡನೆ ಯುದ್ಧರಂಗದಲ್ಲಿ ವಿಚಿತ್ರವಾದ ಮಂಡಲ ಗತಿಗಳಲ್ಲಿಯೂ ತೊಡಕುಗಳಲ್ಲಿಯೂ ಇನ್ನೂ ಬೇರೆ ಗತಿಗಳಲ್ಲಿಯೂ ಸಂಚರಿಸಿದನು ಮತ್ತು ಬಲಕ್ಕೂ ಎಡಕ್ಕೂ ಗೋಮೂತ್ರಿ ಗತಿಯಿಂದಲೂ ಸುತ್ತಿ ಸುತ್ತಿ ಶತ್ರುವನ್ನು ಭ್ರಮೆಗೊಳಿಸುವಂತೆ ಸಂಚಾರ ಮಾಡಿದನು. ಹಾಗೆಯೇ ಗದಾ ಮಾರ್ಗದಲ್ಲಿ ನಿಪುಣನಾದ ನಿನ್ನ ಪುತ್ರನು ಭೀಮನನ್ನು ಕೊಲ್ಲಬೇಕೆಂಬ ಅಪೇಕ್ಷೆಯಿಂದ ಆಶ್ಚರ್ಯಕರವಾದ ಲಾಘವದಿಂದ ಸಂಚರಿಸಿದನು. ಅವರಿಬ್ಬರು ಯುದ್ಧದಲ್ಲಿ ಕೋಪಗೊಂಡ ಎರಡು ದೇವತೆಗಳಂತೆ ಕಾಣುವರು. ಚಂದನದಿಂದಲೂ ಅಗಿಲು ಚಂದನದಿಂದಲೂ ಪರಿಷ್ಕೃತವಾದ ಘೋರವಾದ ಎರಡು ಗದೆಗಳನ್ನು ಸುತ್ತಿಸುತ್ತಿರುವರು. ಒಬ್ಬರನ್ನೊಬ್ಬರು ಕೊಂದು ವೈರವನ್ನು ಕೊನೆಗಾಣಿಸಬೇಕೆಂದಿರುವರು. ಅವರಿಬ್ಬರು ಸರ್ಪದ ಮಾಂಸದಲ್ಲಿ ಪ್ರಿಯವುಳ್ಳ ಎರಡು ಗರುಡ ಪಕ್ಷಿಗಳು ಜಗಳಮಾಡುವಂತೆ ಯುದ್ಧ ಮಾಡುವರು. ಮಂಡಲ ಗತಿಗಳಲ್ಲಿ ಸಂಚರಿಸುತ್ತಾ ಒಬ್ಬರನ್ನೊಬ್ಬರು ಸಮಾನವಾಗಿ ಪ್ರಹರಿಸುವರು. ಎರಡು ಸಮುದ್ರಗಳು ಬಿರುಗಾಳಿಗೆ ಸಿಕ್ಕಿ ಅಲೆದಾಡುವಂತೆ ತೂಗಾಡುವರು. ಆ ಭೀಮ ದುರ್ಯೋಧನರ ಗದೆಗಳು ಒಂದರ ಮೇಲೊಂದು ತಾಗುವುದರಿಂದ ಅಗ್ನಿ ಜ್ವಾಲೆಗಳು ಹೊರಟವು. ಮದದಿಂದ ಕೊಬ್ಬಿದ ಎರಡು ಆನೆಗಳಂತೆ ಸಮಾನವಾಗಿ ಪ್ರಹರಿಸುವ ಅವರಿಬ್ಬರ ಗದೆಗಳ ತಾಗುವಿಕೆಯಿಂದ ದೊಡ್ಡ ಶಬ್ದವು ಕೇಳಿಸಿತು. ಭಯಂಕರವಾದ ಆ ಸಂಕುಲ ಯುದ್ಧದಲ್ಲಿ ಅವರಿಬ್ಬರೂ ಬಹಳ ಪರಿಶ್ರಾಂತರಾಗಿ ಒಂದು ಮುಹೂರ್ತ ಕಾಲದವರೆಗೆ ವಿಶ್ರಾಂತಿಯನ್ನು ತೆಗೆದುಕೊಂಡು ತಿರುಗಿ ಕೋಪದಿಂದ ದೊಡ್ಡ ಗದೆಗಳನ್ನು ಕೈಯಲ್ಲೆತ್ತಿಕೊಂಡು ಒಬ್ಬರಿಗೊಬ್ಬರು ಹೊಡೆಯಲಾರಂಭಿಸಿದರು. ಗದೆಯ ಪ್ರಹಾರಗಳಿಂದ ಪರಸ್ಪರ ಗಾಯಪಡುತ್ತಿರುವ ಅವರಿಬ್ಬರಿಗೂ ಮಹಾಘೋರವಾದ ಮತ್ತು ಅಸಂವೃತವಾದ ಯುದ್ಧವು ನಡೆಯಿತು. ವೃಷಭದ ಕಣ್ಣುಗಳಂತೆ ಕಣ್ಣುಗಳುಳ್ಳವರು ಬಲಶಾಲಿಗಳು ಆದ ಆ ವೀರರಿಬ್ಬರು ಕೆಸರಿನಲ್ಲಿ ಹೊರಲಾಡುವ ಎರಡು ಎಮ್ಮೆಗಳಂತೆ ಒಬ್ಬರಿಗೊಬ್ಬರು ಹೆಣಗಾಡಿದರು. ಅವರಿಬ್ಬರಿಗೂ ಸರ್ವಾವಯವಗಳು ಜರ್ಜರಿತಗಳಾಗಿ ಮೈಯೆಲ್ಲ ರಕ್ತಮಯವಾಗಿದ್ದಾಗ ಹಿಮಾಚಲದಲ್ಲಿ ಪುಷ್ಪಿಸಿರುವ ಎರಡು ಪಲಾಶ ವೃಕ್ಷಗಳಂತೆ ಕಾಣಿಸಿದರು. ಆಗ ದುರ್ಯೋಧನನಾದರು ಭೀಮನು ತನ್ನ ಮೇಲೆ ಬೀಳುವುದಕ್ಕೆ ತನಗೆ ಸ್ವಲ್ಪವೂ ಅವಕಾಶವನ್ನು ಕೊಟ್ಟಂತೆ ಕಾಣಿಸಿರುವುದನ್ನು ನೋಡಿ ನಗುಮುಖದೊಡನೆ ಥಟ್ಟನೆ ಮುಂದೆ ಹೋದನು. ಆಗ ವೃಕೋದರನು ದುರ್ಯೋಧನನು ಸಮೀಪಕ್ಕೆ ಬಂದುದನ್ನು ಕಂಡು ಅತಿ ವೇಗದಿಂದ ಅವನ ಮೇಲೆ ಗದೆಯನ್ನು ಪ್ರಯೋಗಿಸಿದನು. ನಿನ್ನ ಕುಮಾರನು ಥಟ್ಟನೆ ಒಂದು ಪಕ್ಕವಾಗಿ ಸರಿದು ಆ ಪ್ರಹಾರವನ್ನು ತಪ್ಪಿಸಿಕೊಂಡನು.
ಭೀಮನ ಪ್ರಯತ್ನವು ವಿಫಲವಾದ ಮೇಲೆ ನಿನ್ನ ಮಗನು ವೇಗದಿಂದ ಮುಂದೆ ಸರಿದು ಭೀಮಸೇನನನ್ನು ಗದೆಯಿಂದ ಹೊಡೆದನು. ಆಗ ಭೀಮನಿಗೆ ಬಲವಾಗಿ ಪೆಟ್ಟು ಬಿದ್ದುದರಿಂದ ರಕ್ತಸ್ರಾವವಾಗಿ ಹಾಗೆಯೇ ಮೂರ್ಛಿತನಾದನು. ಭೀಮನು ಹೀಗೆ ನೊಂದಿರುವುದು ನಿನ್ನ ಮಗನಿಗೆ ತಿಳಿಯಲಿಲ್ಲ. ಭೀಮನು ಹೇಗೋ ಪ್ರಯತ್ನದಿಂದ ಆ ಬಾಧೆಯನ್ನು ಸಹಿಸಿಕೊಂಡಿದ್ದನು. ನಿನ್ನ ಕುಮಾರನಾದರೂ ಭೀಮಸೇನನು ತನ್ನನ್ನು ಪ್ರಹರಿಸುವುದಕ್ಕೆ ಇನ್ನೂ ಸನ್ನದ್ಧನಾಗುತ್ತಿರುವನೆಂದೇ ಎಣಿಸಿದ್ದನು. ಅದರಿಂದ ತಿರುಗಿ ಅವನನ್ನು ಹೊಡೆಯಲಿಲ್ಲ. ಅಷ್ಟರಲ್ಲಿ ಭೀಮನು ಒಂದು ಮುಹೂರ್ತ ಕಾಲ ವಿಶ್ರಮಿಸಿಕೊಂಡು ಗದೆಯನ್ನೆತ್ತಿ ಸಮೀಪದಲ್ಲಿ ನಿಂತಿದ್ದ ದುರ್ಯೋಧನನ ಕಡೆಗೆ ವೇಗದಿಂದ ಎದುರಿಸಿ ಹೋದನು. ಸಂಭ್ರಮದಿಂದ ಎದುರಿಸಿ ಬರುವ ಭೀಮನನ್ನು ಕಂಡೊಡನೆ ನಿನ್ನ ಮಗನು ಭೀಮನನ್ನು ವಂಚಿಸಿ ಅವನ ಪ್ರಹಾರವನ್ನು ವ್ಯರ್ಥಗೊಳಿಸಬೇಕೆಂಬ ತಂತ್ರದಿಂದ ಅಲ್ಲಿಯೇ ನಿಂತಿದ್ದ ಹಾಗೆ ತೋರಿಸಿ ತಟ್ಟನೆ ಮೇಲಕ್ಕೆ ಹಾರಲು ಯತ್ನಿಸಿದನು. ಆದರೆ ಇಷ್ಟರಲ್ಲಿ ಭೀಮಸೇನನು ನಿನ್ನ ಮಗನ ಆ ಪ್ರಯತ್ನವನ್ನು ತಿಳಿದುಕೊಂಡು ಗತಿ ಭೇದಗಳಿಂದ ತನ್ನನ್ನು ವಂಚಿಸುತ್ತಾ ಮೇಲಕ್ಕೆ ಹಾರುವ ಪ್ರಯತ್ನದಲ್ಲಿದ್ದ ಆ ದುರ್ಯೋಧನನಿಗೆ ಎದಿರಾಗಿ ಹೋಗಿ ಸಿಂಹದಂತೆ ತಾನು ಮೇಲೆ ಹಾರಿ ಅವನ ಎರಡು ತೊಡೆಗಳಿಗೂ ಲಕ್ಷ್ಯವಿಟ್ಟು ವೇಗದಿಂದ ಗದೆಯನ್ನು ಪ್ರಯೋಗಿಸಿದನು. ಭಯಂಕರ ಸಾಹಸವುಳ್ಳ ಭೀಮನಿಂದ ಪ್ರಯೋಗಿಸಲ್ಪಟ್ಟ ವಜ್ರ ಸಮಾನವಾದ ಆ ಗದಾಯುದ್ಧವು ಸುಂದರವಾದ ದುರ್ಯೋಧನನ ಎರಡು ತೊಡೆಗಳನ್ನು ಭೇದಿಸಿತು. ಭೀಮನಿಂದ ತೊಡೆ ಮುರಿಸಲ್ಪಟ್ಟ ನಿನ್ನ ಕುಮಾರನು ಭೂಮಿಯಲ್ಲಿ ಪ್ರತಿಧ್ವನಿ ಹುಟ್ಟಿಸುವಂತೆ ಕೆಳಗೆ ಬಿದ್ದನು. ಆಗ ಸಿಡಿಲುಗಳೊಡನೆ ಗಾಳಿಯು ಬೀಸಿತು, ಧೂಳಿನ ವರ್ಷ ಉಂಟಾಯಿತು. ಮರಗಿಡಗಳಿಂದಲೂ ಪರ್ವತಗಳಿಂದಲೂ ಕೂಡಿದ ಸಮಸ್ತ ಭೂಮಿಯು ನಡುಗಿತು. ಭೂನಾಥನಾದ ಆ ಸುರಿ ದುರ್ಯೋಧನನು ಬಿದ್ದೊಡನೆ ಮಹಾಶಬ್ದದೊಡನೆ ಜ್ವಲಿಸುವ ಮಹೋಲ್ಕೆಯು ಸಿಡಿಲಿನಂತೆ ಭಯಂಕರವಾಗಿ ಆಕಾಶದಿಂದ ಕೆಳಗೆ ಬಿದ್ದಿತು. ನಿನ್ನ ಪುತ್ರನು ಬಿದ್ದೊಡನೆ ಇಂದ್ರನು ರಕ್ತವರ್ಷವನ್ನು ಪಾಂಸವರ್ಷವನ್ನು ವರ್ಷಿಸಿದನು. ಆಕಾಶದಲ್ಲಿ ಯಕ್ಷ ರಾಕ್ಷಸ ಪಿಶಾಚಗಳ ದೊಡ್ಡ ಕೂಗಾಟವು ಕೇಳಿಸಿತು. ಘೋರವಾದ ಈ ಶಬ್ದದೊಡನೆ ಎಲ್ಲ ದಿಕ್ಕುಗಳಿಂದಲೂ ಭಯಪಟ್ಟ ಅನೇಕ ಮೃಗ ಮೃಗಪಕ್ಷಿಗಳ ಘೋರ ಶಬ್ದವು ಕೇಳಿಸಿತು. ನಿನ್ನ ಕುಮಾರನು ಬಿದ್ದೊಡನೆ ಅಲ್ಲಿ ಸತ್ತುಳಿದಿದ್ದ ಕುದುರೆಗಳು, ಆನೆಗಳು, ಪದಾತಿಗಳು ಹೋ ಎಂದು ಅರಚಿದವು. ಭೇರಿ ಶಂಖ ಮೃದಂಗಗಳ ದೊಡ್ಡ ಶಬ್ದವು ತಲೆದೋರಿತು. ಈ ಶಬ್ದಗಳೆಲ್ಲ ಒಂದಾಗಿ ಪಾತಾಳದವರೆಗೆ ವ್ಯಾಪಿಸಿತು. ಆ ಸಮಯದಲ್ಲಿ ಎಲ್ಲ ದಿಕ್ಕುಗಳಲ್ಲಿಯೂ ಹಲವು ಕೈಕಾಲುಗಳಿಂದಲೂ ಭಯಂಕರವಾದ ಘೋರ ರೂಪದಿಂದಲೂ ಕೂಡಿದ ತಲೆಯಿಲ್ಲದ ಮುಂಡಗಳು ಎದ್ದೆದ್ದು ಕುಣಿಯುತ್ತಿದ್ದವು. ಶಸ್ತ್ರಾಸ್ತ್ರ ಧ್ವಜಗಳೆಲ್ಲ ನಡುಗಿದವು. ಮಡುಗಳು ಬಾವಿಗಳು ರಕ್ತವನ್ನು ಕಾರಿದವು. ಅತಿ ವೇಗವುಳ್ಳ ನದಿ ಪ್ರವಾಹಗಳು ಥಟ್ಟನೆ ಹಿಮ್ಮೊಗವಾಗಿ ತಿರುಗಿದವು. ನಿನ್ನ ಪುತ್ರನಾದ ದುರ್ಯೋಧನನು ಬಿದ್ದೊಡನೆ ಸ್ತ್ರೀಯರು ಪುರುಷರಂತೆಯೂ ಪುರುಷರೆಲ್ಲರೂ ಸ್ತ್ರೀಯರಂತೆಯೂ ಕಾಣಿಸಿದರು. ಅಂತಹ ಆಶ್ಚರ್ಯಕರವಾದ ಉತ್ಪಾತಗಳನ್ನು ಕಂಡು ಪಾಂಚಾಲ ಪಾಂಡವರೆಲ್ಲರೂ ಮನಸ್ಸಿನಲ್ಲಿ ಕಳವಳಪಟ್ಟರು. ದೇವತೆಗಳು, ಗಂಧರ್ವರು, ಅಪ್ಸರಸರು ಆ ನಿನ್ನ ಇಬ್ಬರು ಕುಮಾರರ ಆಶ್ಚರ್ಯಕರವಾದ ಯುದ್ಧವನ್ನು ಕುರಿತು ಸಂಭಾಷಿಸುತ್ತಾ ಹಿಂತಿರುಗಿದರು. ಹಾಗೆಯೇ ಸಿದ್ಧರು, ಚಾರಣರು ಭೀಮ ದುರ್ಯೋಧನರನ್ನು ಪ್ರಶಂಸಿಸುತ್ತಾ ತಾವು ಬಂದ ದಾರಿಯಿಂದ ಹಿಂತಿರುಗಿದರು. ಇದು ಐವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.